ಒಂದು ಬಹಳ ಸುಂದರವಾಗಿರುವಂತ ಕಥೆ ಅದು. ವಿವೇಕಾನಂದರ ಕಥೆಗೆ ಜೋಡಿಸ್ಕೊಳ್ಳಿಲ್ಲ ಅನ್ನೋದಾದ್ರೂ ಕೂಡ, ಬೇರೆಯೇ ಕಥೆ ಆಗಿದ್ರೂ ಕೂಡ ವಿವೇಕಾನಂದರ ಬದುಕಿಗೆ ತುಂಬಾ ಚೆನ್ನಾಗಿ ಹೊಂದತ್ತೆ. ಒಬ್ಬ ವ್ಯಕ್ತಿ ಸದಾ ಭಗವಂತನನ್ನು ಧ್ಯಾನ ಮಾಡಿಸುತ್ತಾ ಭಗವಂತನನ್ನು ಕುರಿತು ತುಂಬಾ ಪ್ರಾರ್ಥನೆ ಮಾಡ್ತಿದ್ದಂಥ ವ್ಯಕ್ತಿ ತೀರಿಕೊಂಡಾಗ ಭಗವಂತನ ಬಳಿ ಹೋಗ್ತಾನೆ. ಅವನು ಭಗವಂತನಿಗೆ ಕೇಳ್ತಾನೆ, ಭಗವಂತ ನಾನು ಅಷ್ಟೆಲ್ಲ ನೀನ್ ಧ್ಯಾನ ಮಾಡ್ತಿದ್ದೆ, ಅಷ್ಟೆಲ್ಲ ನೀನ್ ಪೂಜಿಸ್ತಾ ಇದ್ದೆ, ಅಷ್ಟೆಲ್ಲ ನೀನ್ ಇಷ್ಟಪಡ್ತಾ ಇದ್ದೆ, ಬಟ್ ನೀನ್ ಯಾವತ್ತೂ ನನ್ನ ಜೊತೆ ಇರ್ಲೇ ಇಲ್ವಲ್ಲ? ಅದಕ್ಕೆ ಭಗವಂತ ಅವನಿಗೆ ಭೂಮಿ ಮೇಲೆ ತೋರಿಸಿದಂತೆ, ನೋಡಲ್ಲಿ ಎರಡು ಹೆಜ್ಜೆಗಳ ಹಿಂದೆ ಇನ್ನೆರಡು ಹೆಜ್ಜೆ ಇದೆಯಲ್ಲ, ನೀನ್ ನಡೀತಾ ಇರೋದು ಉದ್ದಕ್ಕೂ ಕೂಡ ಎರಡು ಹೆಜ್ಜೆಗಳಾಗಿ ಕಾಣಿಸಿಕೊಂಡ್ರೆ ಅದ್ರ ಹಿಂದೆ ಎರಡು ಹೆಜ್ಜೆ ಇದೆಯಲ್ಲ, ಅದು ಯಾರ್ದು ಅನ್ಕೊಂಡೆ, ನಂದೇ, ನಾನು ಯಾವಾಗ್ಲೂ ನಿನ್ ಬೆನ್ನ ಹಿಂದೆನೇ ಇದ್ದೆ ಅಂತ. ಇವನು ನೋಡಿದ ಅದನ್ನ, ಅವನಿಗೆ ಬಹಳ ಖುಷಿ ಆಯ್ತು, ಉದ್ದಕ್ಕೂ ಭಗವಂತ ಬೆನ್ನ ಹಿಂದೆನೇ ಇದ್ದ ಅಂತ. ಇದ್ದಕ್ಕಿದ್ದಂತೆ ಅಲ್ಲಿ ಎರಡು ಹೆಜ್ಜೆಗಳು ಮಾತ್ರ ಕಾಣ್ಲಿಕ್ಕೆ ಶುರುವಾಯ್ತು. ಭಗವಂತನ ಹೆಜ್ಜೆ ಅಂತ ಈತ ಯಾವುದನ್ನು ಗುರುತಿಸ್ತಾ ಇದ್ನೋ ಅದು ಇರ್ಲೇ ಇಲ್ಲ. ಸ್ವಲ್ಪ ದೂರ ಆದ್ಮೇಲೆ ಇವನು ಕೇಳಿದ, ಆ ಭಾಗದಲ್ಲಿ ನಿನ್ನ ಹೆಜ್ಜೆ ಗುರುತುಗಳೇ ಇಲ್ವಲ್ಲ? ಆಗ ಭಗವಂತ ಹೇಳಿದ್ನಂತೆ, ಅದ್ ನಿನ್ನ ಕಷ್ಟದ ಕಾಲ ಆಗಿತ್ತು ಕಣಪ್ಪ ಅಂತ. ಇವನ್ ತಕ್ಷಣ ಕೋಪಿಸ್ಕೊಂಡು, ನೋಡಿದ್ಯಾ ನನ್ನ ಕಷ್ಟದ ಕಾಲದಲ್ಲಿ ನಿನ್ ಹಿಂದೆ ಇಲ್ಲ, ನೀನ್ ಬಿಟ್ಟೆ ಬಿಟ್ಟೆ ನನ್ನ ಅಂತೆಲ್ಲ ಕೇಳಿದಾಗ, ಇಲ್ಲ ಕಣಪ್ಪ, ನಿನ್ ಕಷ್ಟದ ಕಾಲದಲ್ಲಿ ಕಾಲದಲ್ಲಿ ನಿನ್ನ ಹೆಜ್ಜೆ ಗುರುತು ಕಾಣ್ತಾ ಇಲ್ಲ, ನನ್ನ ಹೆಜ್ಜೆ ಗುರುತು ಮಾತ್ರ ಅಲ್ಲಿರುವಂತದ್ದು. ಯಾಕೆ ಅಂದ್ರೆ ನಿನ್ನ ನಾನು ಹೊತ್ಕೊಂಡು ನಡೆಸ್ತಾ ಇದ್ದೆ ಆಗ ಅಂತ ಆತ ಹೇಳಿದಾಗ ಭಕ್ತನ ಕಣ್ಣಲ್ಲಿ ನೀರೇ ಬಂದಿರ್ಲಿಕ್ಕೆ ಸಾಕು ಅಲ್ವೇನು? ಭಗವಂತ ಯಾವಾಗ್ಲೂ ಜೊತೆಯಲ್ಲಿರ್ತಾನೆ. ನಾವು ನಡೆಯುವಂತ ಪ್ರತಿಯೊಂದು ಹಾದಿಯಲ್ಲೂ ಕೂಡ ಅವನ ಇರುವನ್ನ ನಾವು ಗಮನಿಸಿದ್ದೇ ಆದರೆ ಅವನು ಖಂಡಿತವಾಗಿಯೂ ನಮಗೆ ಶಕ್ತಿ ತುಂಬ್ತಾನೆ. ಸಾಮಾನ್ಯವಾಗಿರುವಂತ ನಾವುಗಳೇ ಈ ತರ ಆಲೋಚನೆ ಮಾಡೋದಾದ್ರೆ ಇನ್ನು ಸ್ವತಃ ಭಗವಂತ.